ನಿಮ್ಮ ರಾಶಿ ನಕ್ಷತ್ರ ಬರುವ ಅಕ್ಷರಗಳು ನೋಡಿ. ನಿಮ್ಮ ರಾಶಿ ಯಾವುದು, ನಿಮ್ಮ ನಕ್ಷತ್ರ ಯಾವುದು, ನಿಮ್ಮ ಪಾದ ಎಷ್ಟನೇ ಪಾದ, ಪಾದದ ಅಕ್ಷರ ಯಾವುದು, ನೀವೇ ನಿಧಾನವಾಗಿ ನೋಡಿಕೊಳ್ಳಬಹುದು. ನೋಡಿ, ಮೊದಲನೇ ರಾಶಿ ಮೇಷ, ಮೊದಲನೇ ನಕ್ಷತ್ರ ಅಶ್ವಿನಿ ನಕ್ಷತ್ರ, ನಾಲ್ಕನೇ ಪಾದದವರೆಗೂ ಮೇಷರಾಶಿಯಲ್ಲಿರುತ್ತದೆ. ಭರಣಿ ನಕ್ಷತ್ರ ನಾಲ್ಕನೇ ಪಾದ, ಅದು ಮೇಷರಾಶಿಯಲ್ಲಿರುತ್ತದೆ. ಮೂರನೇ ನಕ್ಷತ್ರ ಕೃತಿಕ ನಕ್ಷತ್ರ ಒಂದನೇ ಪಾದದವರೆಗೆ ಇರುತ್ತದೆ. ಒಂದು ರಾಶಿಯಲ್ಲಿ ಮೂರು ನಕ್ಷತ್ರಗಳು ಇರುತ್ತವೆ. ಎರಡನೇ ವೃಷಭ ರಾಶಿಯಲ್ಲಿ ಮೂರು ಪಾದ ಬರುತ್ತದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ನಾಲ್ಕು ಪಾದ ರೋಹಿಣಿ ನಕ್ಷತ್ರದಲ್ಲಿ ಇರುತ್ತದೆ. ನೋಡಿ, ಇರುತ್ತದೆ. ನೋಡಿ, ನಿಮ್ಮ ಹೆಸರು, ನಿಮ್ಮ ಹೆಸರಿನಲ್ಲಿರುವ ಪಾದ, ನಕ್ಷತ್ರದಲ್ಲಿರುವ ಪಾದ, ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಪಾದದಲ್ಲಿ ಯಾವ ಹೆಸರಿದೆ? ನೋಡಿ, ಮಿಥುನ, ಕಟಕ, ಸಿಂಹ, ಕನ್ಯೆ, ತುಲ, ಮೃಗಶಿರ, ಪುನರ್ವಸು, ಆರಿದ್ರ, ಪುಷ್ಯ, ಆಶ್ಲೇಷ, ಮಘ, ಪೂರ್ವ ಫಲ್ಗುಣಿ, ಉತ್ತರ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ.
ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ನೋಡಿ, ನಿಮ್ಮ ನಕ್ಷತ್ರ ನಿಮ್ಮ ರಾಶಿ ಯಾವುದು, ನಿಮ್ಮ ನಕ್ಷತ್ರ ಯಾವುದು, ಎಷ್ಟನೇ ಪಾದ, ಎಷ್ಟನೇ ಪಾದದಲ್ಲಿ ಬರುವ ಅಕ್ಷರ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಿಮ್ಮ ಪಾದಕ್ಕೆ ಬರುವ ಅಕ್ಷರಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಪುನಃ ಇನ್ನೊಂದು ಸರಿ ನೋಡಿ. ನಿಮಗೆ ಭಾಗ್ಯಸ್ಥಾನ ಯಾವುದು, ಪಂಚಮ ಸ್ಥಾನ ಯಾವುದು, ನಿಮಗೆ ಯಾವ ರಾಶಿಯಿಂದ ಅದೃಷ್ಟ, ಯಾವ ರಾಶಿಯಿಂದ ನಿಮಗೆ ಕೆಡುಕು, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ನಿಮ್ಮ ರಾಶಿ, ನಿಮ್ಮ ನಕ್ಷತ್ರ, ನಿಮ್ಮ ಪಾದದ ಹೆಸರನ್ನು ನೋಟ್ ಮಾಡ್ಕೊಳ್ಳಿ, ಬರೆದಿಟ್ಕೊಳ್ಳಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ನಿಮ್ಮ ನಕ್ಷತ್ರದ ಪಾದಗಳಿಗಿರುವ ಹೆಸರನ್ನು ತಿಳಿಸುತ್ತೇನೆ. ಅದರಲ್ಲಿ ನೀವು ಯಾವ ನಕ್ಷತ್ರ ಜೊತೆ ವ್ಯವಹಾರ, ವ್ಯಾಪಾರ, ಸ್ನೇಹ ಮಾಡಿದರೆ ನಿಮಗೆ ಅನುಕೂಲ, ಯಾವ ನಕ್ಷತ್ರ ಜೊತೆ ಮಾಡಿದರೆ ಅನಾನುಕೂಲ ತಿಳಿಸಿಕೊಡ್ತೇನೆ.